ಅದು ಮುಗಿಸ್ಕೊಂಡು ದೆಹಲಿಯಿಂದ ನೇರವಾಗಿ ಹುಬ್ಬಳ್ಳಿ ಬಂದು ಇಲ್ಲಿ ಬರುವಂಥ ಸಂದರ್ಭ ಸಿಕ್ಕಾಪಟ್ಟೆ ಮಳೆ ಇತ್ತು. ಬಹುತೇಕ ಮಳೆ ಇದೆ, ಕಿತ್ತೂರು ಉತ್ಸವಕ್ಕೆ ಜನ ಬರೋದು ಕಡಿಮೆ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ. ಆದರೆ ಹೊರಗಡೆ ಮಳೆ ಇದ್ದರೂ ಸಹ ಜನರ ಹೃದಯದ ಒಳಗಿರ್ತಕ್ಕಂಥ ಚೆನ್ನಮ್ಮನ ಆ ಭಕ್ತಿ ಎನ್ನುವಂತಹ ಅಭಿಮಾನದ ಒಳಗೆ ಎದಕ್ಕೂ ಬರ ಇಲ್ಲ ಅನ್ನಲಿಕ್ಕೆ ನೀವೆಲ್ಲರೂ ಬಂದು ಈ ಸಮಾವೇಶವನ್ನು ಅತ್ಯಂತ ಯಶಸ್ವಿಗೊಳಿಸುವಂಥ ಕೆಲಸವನ್ನು ತಾವೆಲ್ಲ ಮಾಡಿದಿರಿ. ಇವತ್ತು ಬೆಳಗ್ಗೆ ದೆಹಲಿಯಲ್ಲಿ ಕೇಂದ್ರ ಸರ್ಕಾರದ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣವರು ಒಂದು ಮಾಧ್ಯಮಗೋಷ್ಠಿಯ ಮೂಲಕವಾಗಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಸುಮಾರು ವರ್ಷಗಳ ಒಂದು ಬೇಡಿಕೆ, ಇಡೀ ಕಿತ್ತೂರು ಸಂಸ್ಥಾನವನ್ನು ಮತ್ತು ಚೆನ್ನಮ್ಮನ ಐಕ್ಯ ಸ್ಥಳವಾಗಿರ್ತಕ್ಕಂಥ ಬೈಲಹೊಂಗಲವನ್ನು ರಾಜ್ಯ ಸರ್ಕಾರ ಕೂಡಲೇ ರಾಷ್ಟ್ರೀಯ ಸ್ಮಾರಕ ಮಾಡಲಿಕ್ಕೆ ಶಿಫಾರಸು ಮಾಡಬೇಕು ಎನ್ನುವಂಥ ಒಂದು ಬಯಕೆ. ಅದನ್ನು ನಾವು ಮಾಡ್ತಿದ್ವಿ, ಪೂಜ್ಯರು ಮಾಡ್ತಿದ್ದಾರೆ, ಈ ಭಾಗದ ಹೋರಾಟಗಾರರು ಮಾಡ್ಕತ್ತಾರೆ. ಬೈಲಹೊಂಗಲ ಚೆನ್ನಮ್ಮನ ಐಕ್ಯ ಸ್ಥಳವನ್ನು ರಾಷ್ಟ್ರೀಯ ಸ್ಮಾರಕ ಮಾಡಬೇಕು. ಯಾವ ರೀತಿಯಲ್ಲಿ ಮಹಾತ್ಮ ಗಾಂಧೀಜಿಯ ಸಮಾಧಿ ರಾಷ್ಟ್ರೀಯ ಸ್ಮಾರಕ ಮಾಡಿದರೋ, ಯಾವ ರೀತಿಯಾಗಿ ಭಗತ್ ಸಿಂಗ್ನ ಜಲಿಯನ್ ವಾಲಾಬಾಗನ್ನು ರಾಷ್ಟ್ರೀಯ ಸ್ಮಾರಕ ಮಾಡಿದರು, ಝಾನ್ಸಿ ಕಾ ರಾಣಿ ಲಕ್ಷ್ಮೀಬಾಯಿಯ ಕಾರ್ಯಕ್ಷೇತ್ರ ರಾಷ್ಟ್ರೀಯ ಸ್ಮಾರಕ ಮಾಡೋ ಹಂಗೆ ನಮ್ಮ ಚೆನ್ನಮ್ಮನ ಐಕ್ಯ ಸ್ಥಳವನ್ನು ರಾಷ್ಟ್ರೀಯ ಸ್ಮಾರಕ ಮಾಡಬೇಕು. ಯಾಕಪ್ಪ ಅಂದರೆ ಇಡೀ ಜಗತ್ತಿನಲ್ಲಿ ಇದುವರೆಗೆ ಕೇವಲ ಭಾರತ ಅಂತ ಮಾತ್ರ ತಿಳ್ಕೊಂಡಿದ್ವಿ. ಇಡೀ ಜಗತ್ತಿನ ಇತಿಹಾಸದಲ್ಲಿ ಸೂರ್ಯ ಮುಳುಗದ ಸಾಮ್ರಾಜ್ಯವಾಗಿರ್ತಕ್ಕಂಥ ಬ್ರಿಟಿಷರನ್ನು ಸೋಲಿಸಿ ವಿಜಯವನ್ನು ಸಾಧಿಸಿರ್ತಕ್ಕಂಥ ಜಗತ್ತಿನ ಮೊದಲ ಮಹಿಳೆ, ಕೇವಲ ಭಾರತದ ಮೊದಲ ಮಹಿಳೆ ಅಲ್ಲ, ಜಗತ್ತಿನ ಮೊದಲ ಮಹಿಳೆ ಯಾರಪ್ಪ ಅಂದರೆ ಅದು ನಮ್ಮ ಭಾರತದ ಹೆಮ್ಮೆಯ ಪುತ್ರಿ, ನಮ್ಮ ಕರ್ನಾಟಕದ ಸಿಂಹಿಣಿಯಾಗಿರ್ತಕ್ಕಂಥ, ನಮ್ಮ ಕಿತ್ತೂರಿನ ಕಲಿಯಾಗಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮ ಎನ್ನುವಂಥ ದೊಡ್ಡ ಇತಿಹಾಸ. ಹಾಗಾಗಿ ಆ ತಾಯಿಯ ಸ್ಮಾರಕವನ್ನು ರಾಷ್ಟ್ರೀಯ ಸ್ಮಾರಕ ಆಗಬೇಕನ್ನುವಂಥದ್ದು ಇಡೀ ನಮ್ಮ ಕಿತ್ತೂರು ನಾಡಿನ ಜನರ ಒಂದು ಬಹಳ ದೊಡ್ಡ ಬೇಡಿಕೆ. ಅದನ್ನು ವಿ ಸೋಮಣ್ಣವರು ಮಾಧ್ಯಮಗೋಷ್ಠಿ ಮೂಲಕವಾಗಿ ಪಾರ್ಲಿಮೆಂಟ್ ಮುಂಭಾಗದಲ್ಲಿ ಅದನ್ನು ಪ್ರಸ್ತಾಪ ಮಾಡಿದರು. ನಾನು ತೆರೆಗೆ ಅಡ್ಡ ಹಿಡ್ಕೊಂಡು ಹೆಂಗೂ ಇವತ್ತು CM ಬರ್ತಾರೆ, ಸತೀಶ್ ಜಾರಕಿಹೊಳಿ ಇರ್ತಾರೆ, ಬಾಬಾ ಸಾಹೇಬ್ ಪಾಟೀಲ್ ಮತ್ತೊಮ್ಮೆ ಪ್ರಸ್ತಾಪ ಮಾಡ್ಬೇಕಂತೇಳಿ ಆ ಕಿತ್ತೂರು ಸೈನಿಕ ಶಾಲೆಯಲ್ಲಿ ನಾವು ಮಹಾಂತೇಶ್ ಕೌಜಲಗಿ ಜೊತೆಯೇ ಕೂತ್ಕೊಂಡಿದ್ವಿ. ಮಹಾಂತೇಶ್ ಅಣ್ಣವ್ರಿಗೆ ಹೇಳಿದ್ವಿ, ಮತ್ತು ನಿಮ್ಮ ಭಾಗದ ಶಾಸಕರಿದ್ದಾರೆ, ಅದನ್ನು ಬೇಗ ನೀವು ಶಿಫಾರಸು ಮಾಡ್ಬೇಕಂತ. ಇಂದ್ರ ಸ್ವಾಮೀಜಿ ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರ ಮಾರ್ಚ್ ತಿಂಗಳಲ್ಲೇ ಕೇಂದ್ರ ಸರ್ಕಾರ ಶಿಫಾರಸು ಮಾಡಿದೆ ಅಂತೇಳಿ ನಾನು ವಾಟ್ಸಪ್ಪಲ್ಲಿ ಕಳಿಸಿದ್ರು. ನನಗೆ ನೋಡಿ ಖುಷಿ ಅನ್ನಿಸ್ತು. ಭಾಳ ವರ್ಷಗಳ ಒಂದು ಬಯಕೆ ಇತ್ತು, ಶಿಫಾರಸು ಮಾಡೋ ಪ್ರಯತ್ನವನ್ನಾದರೂ ರಾಜ್ಯ ಸರ್ಕಾರ ಮಾಡ್ತಿಲ್ಲ ಅಂತೇಳಿ ಸಂತೋಷಪಟ್ಟು ಈಗ ತಾನೇ ಕಾಗೇರಿ ಅವರು ನಿರ್ಗಮಿಸಿದರು. ಹಾಗಾಗಿ ನಿರಾಣಿಯರಾಗಿರ್ಬೋದು, ಕಾಗೇರಿ ಆಗಿರ್ಬೋದು, ಏನು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಸಂಸದರಾಗಿರ್ಬೋದು, ಆ ಒಂದು ಪಕ್ಷಕ್ಕೆ ಸಂಬಂಧಪಟ್ಟಂಥ ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಯಾರೇ ಆಗಿರ್ಬೋದು, ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಶಿಫಾರಸನ್ನು ಕೇಂದ್ರ ಸರ್ಕಾರಕ್ಕೆ ಪಕ್ಷಾತೀತವಾಗಿ ಇವತ್ತು ಜಗದೀಶ್ ಶೆಟ್ಟರ್ ನಮ್ಮ ಜೊತೆಗೆ ಇದ್ದರು ದೆಹಲಿಯಲ್ಲಿ. ನನಗೆ ಇವತ್ತು ಕೇಳಿ ಭಾಳ ಸಂತೋಷ ಆಯಿತು. ಅಂದರೆ ನಮ್ಮ ಸುಮಾರು 15-20 ವರ್ಷ ನಮ್ಮ ನಿಮ್ಮೆಲ್ಲರ ಒಂದು ಬೇಡಿಕೆ ಏನಿತ್ತು ರಾಷ್ಟ್ರೀಯ ಸ್ಮಾರಕ, ಅದನ್ನು ರಾಜ್ಯ ಸರ್ಕಾರ ಮಾರ್ಚ್ 25ನೇ ತಾರೀಕಿಗೆ ಶಿಫಾರಸು ಮಾಡಿದರೆ ಅದೇ ಶಿಫಾರಸನ್ನು ಕೇಂದ್ರ ಸರ್ಕಾರ ಆದಷ್ಟು ಬೇಗ ಅಂಗೀಕಾರ ಮಾಡಿ ಆ ಗೃಹ ಇಲಾಖೆಯಿಂದ ಯಾವ ರೀತಿ ಗಾಂಧೀಜಿದು ಝಾನ್ಸಿ ರಾಣಿದಿದೆ, ಆ ರೀತಿಯಾಗಿ ನಮ್ಮ ಕಿತ್ತೂರು ಸಂಸ್ಥಾನದ ಇಡೀ ಸ್ಮಾರಕಗಳನ್ನು ರಾಷ್ಟ್ರೀಯ ಸ್ಮಾರಕ ಮಾಡಬೇಕು ಅಂತೇಳಿ ನಾನು ಸಹ ಈ ಮೂಲಕವಾಗಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಅದರ ಜವಾಬ್ದಾರಿಯನ್ನು ಈ ಭಾಗದ ಎಲ್ಲ ಸಂಸದರು ಪಕ್ಷಾತೀತವಾಗಿ ತೆಗೆದುಕೊಂಡು ಆದಷ್ಟು ಬೇಗ ನಿಯೋಗ ಕೊಂಡೊಯ್ದರ ಮೂಲಕವಾಗಿ ಮುಂದಿನ ಕಿತ್ತೂರು ಉತ್ಸವ ಬರೋದೊಳಗಾಗಿಯೇ ಆ ಕಿತ್ತೂರು ಸಂಸ್ಥಾನದ ಸ್ಮಾರಕ ರಾಷ್ಟ್ರೀಯ ಸ್ಮಾರಕ ಅನ್ನುವಷ್ಟು ಮಟ್ಟಿಗೆ ನಿಮ್ಮ ಚಟುವಟಿಕೆ ಆಗಲಿ ಅಂತೇಳಿ ಈ ಮೂಲಕವಾಗಿ ನಾನು ಆಗ್ರಹ ಮಾಡಲಿಕ್ಕೆ ಇಚ್ಛೆಪಡ್ತೇನೆ. ಇದರ ಜೊತೆಯಲ್ಲಿ ಈಗಾಗಲೇ ಈ ಒಂದು ಉತ್ಸವ ಮೊದಲು ತಾಲೂಕಿಗೆ ಸೀಮಿತಗೊಂಡಿತ್ತು, ನಂತರದಲ್ಲಿ ಜಿಲ್ಲೆಗೆ ಸೀಮಿತಗೊಂಡಿತು. ಕಳೆದ 2-3 ವರ್ಷಗಳ ಹಿಂದೆ ಇದು ನಾಡ ಉತ್ಸವವಾಗಿ ಇವತ್ತು ಪರಿಣಾಮಗೊಂಡಿದೆ. ಇದನ್ನು ಇನ್ನಷ್ಟು ವೈಭವೀಕರಿಸುವಂಥ, ಇನ್ನಷ್ಟು ಚೆನ್ನಮ್ಮನ ಇತಿಹಾಸದ ಬಗ್ಗೆ ಬೆಳಕನ್ನು ಚೆಲ್ಲುವಂಥ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸ್ವತಂತ್ರ ಹೋರಾಟದ ಬಗ್ಗೆ ಹೆಚ್ಚು ಅಧ್ಯಯನ ಮಾಡತಕ್ಕಂಥ ತತ್ವಜ್ಞಾನಿಗಳನ್ನು, ಚಿಂತಕರನ್ನು ಮತ್ತು ನಮ್ಮ ಕಲೆ ಸಂಸ್ಕೃತಿಯನ್ನು ಬಿಂಬಿಸುವಂಥ ಕಲಾವಿದರನ್ನು ಕರೆಸುವ ಮೂಲಕವಾಗಿ ಇದು ಕೇವಲ ಇವತ್ತು ನಾಡ ಉತ್ಸವ ಇದೆಯಲ್ಲ, ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಉತ್ಸವದ ಮಾದರಿಯಲ್ಲಿ ಇಡೀ ದೇಶದ ಸ್ವತಂತ್ರ ಅಭಿಮಾನಿಗಳನ್ನು, ಇಡೀ ದೇಶದ ಸ್ವತಂತ್ರ ಹೋರಾಟ ಬಗ್ಗೆ ಕಾಳಜಿ ಹೊಂದಿರತಕ್ಕಂಥ ಯುವ ಮನಸ್ಸುಗಳನ್ನು ನಮ್ಮ ಕಿತ್ತೂರಿಗೆ ಬರುವ ಹಾಗೆ ನಾವೆಲ್ಲರೂ ಸಹ ಇವತ್ತು ಕೈಗೊಳ್ಳಬೇಕಾಗಿದೆ. ಆ ಬಗ್ಗೆ ಸಹ ನಮ್ಮ ರಾಜ್ಯ ಸರ್ಕಾರ ಆಲೋಚನೆ ಮಾಡಲಿ, ಚಿಂತನೆ ಮಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟಾರೆ ಬಹಳ ವರ್ಷಗಳ ನಂತರದಲ್ಲಿ ಇವತ್ತು ಚೆನ್ನಮ್ಮನ ಬಗ್ಗೆ ತಳವಾಗಿ ಆದರೂ ಸಹ ಬೆಳಕನ್ನು ಚೆಲ್ಲುವಂಥ ಕೆಲಸ ಇವತ್ತು ಸರ್ಕಾರಗಳ ಮೂಲಕ ಆಗ್ತಾ ಇದೆ, ಜನರ ಮೂಲಕ ಆಗ್ತಾ ಇದೆ. ಹಾಗಾಗಿ ಈ ಕಿತ್ತೂರು ಉತ್ಸವ ಕೇವಲ ತಾಲೂಕಿನ ಉತ್ಸವ, ಇದು ಜನರ ಉತ್ಸವ, ಇದು ನಾಡ ಉತ್ಸವ. ಬರುವಂಥ ದಿನಗಳಲ್ಲಿ ರಾಷ್ಟ್ರೀಯ ಉತ್ಸವ ಆಗುವಂತೆ ನಿಮಗೂ ಆಲೋಚನೆ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಏನೀಗಾಗಲೇ ನಿಮಗೆಲ್ಲ ಗೊತ್ತಿರ್ಬೋದು, ಒಬ್ಬೊಬ್ಬ ಮಹಾನ್ ವ್ಯಕ್ತಿಗಳ ಜಯಂತಿಗಳನ್ನು ಸರ್ಕಾರಗಳು ತತ್ವದ ಅಡಿಯಲ್ಲಿ ಇವತ್ತು ಆಚರಣೆ ಮಾಡ್ತದೆ. ಆ ನಿಟ್ಟಿನಲ್ಲಿ ಚೆನ್ನಮ್ಮನ ಈ ಒಂದು ಜಯಂತಿಯನ್ನು, ಈ ಒಂದು ವಿಜಯೋತ್ಸವವನ್ನು, ಈಗ ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನು ವಿಶ್ವ ಅಹಿಂಸಾ ದಿನ ಅಂತೇಳಿ ವಿಶ್ವಸಂಸ್ಥೆ ಘೋಷಣೆ ಮಾಡ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ವಿಶ್ವ ಜ್ಞಾನ ದಿನ ಅಂತೇಳಿ ವಿಶ್ವಸಂಸ್ಥೆ ಘೋಷಣೆ ಮಾಡ್ತು. ಜೂನ್ 21 ಯೋಗ ದಿನವನ್ನು ವಿಶ್ವ ಯೋಗ ದಿನ ಅಂತೇಳಿ ಘೋಷಣೆ ಮಾಡ್ತು. ಅಬ್ದುಲ್ ಕಲಾಂ ಅವರ ಜನ್ಮದಿನವನ್ನು ವಿದ್ಯಾರ್ಥಿ ದಿನವಂತ ಸರ್ಕಾರ ಘೋಷಣೆ ಮಾಡ್ತು. ಆ ನಿಟ್ಟಿನಲ್ಲಿ ಚೆನ್ನಮ್ಮನ 23ರ ಈ ದಿನವನ್ನು ನಮ್ಮ ಕರ್ನಾಟಕದ ಸ್ವಾಭಿಮಾನ ದಿನ ಅಂತೇಳಿ ಘೋಷಣೆ ಮಾಡೋದ್ರ ಮೂಲಕವಾಗಿ ಎಲ್ಲೇ ಒಂದು ಕಡೆ ಅವರ ಸ್ವಾಭಿಮಾನ ಬಿಟ್ಟು ಬದುಕಕತ್ತೀವಿ ಈ ನಾಡಿನಲ್ಲಿ. ದಿನ ದಿನಕ್ಕೆ ಮೌಲ್ಯಗಳು, ನೈತಿಕವಾದಂಥ ಅಧಪತನ ಇವತ್ತು ಆಗ್ತಾ ಇದೆ. ಸ್ವಾಭಿಮಾನ ಕಳ್ಕೊಂಡು ಬದುಕುವಂಥ ಪ್ರಯತ್ನ ನಮ್ದಾಗಬಾರ್ದು. ನಾವು ಕಿತ್ತೂರಿನ ಕಲಿಗಳು, ಕನ್ನಡ ನಾಡಿನ ಕಲಿಗಳಪ್ಪ ಯಾವತ್ತು ಸ್ವತಂತ್ರರು, ವೀರರು, ಧೀರರು. ಆ ಗುಲಾಮಗಿರಿಯನ್ನು ಮೆಟ್ಟಿ ಚೆನ್ನಮ್ಮ ಇವತ್ತು ಸ್ವತಂತ್ರವನ್ನು ಕೊಡುವಂಥ ಕೆಲಸ ಮಾಡಿದ್ರು. ನಾನು ಹುಲಿಯಾಗಿ ರಣರಂಗದಲ್ಲಿ ಸೋತು ಬೇಕಾದ್ರೂ ಬದುಕ್ತೇನೆ ಹೊರತು ಇಲಿಯಾಗಿ ಬ್ರಿಟಿಷರ ಗುಲಾಮರ ಬದುಕಕ್ಕೆ ಸಾಧ್ಯವಿಲ್ಲ ಅಂತ ಆ ತಾಯಿ ಚೆನ್ನಮ್ಮ ಘೋಷಣೆ ಮಾಡಿದ್ರು. ಚೆನ್ನಮ್ಮನ ಮಂತ್ರ ಒಂದೇ ಆಗಿತ್ತು, ಏನಪ್ಪ ಅಂದರೆ ನಾವು ಬಿಡಿಗಳಾಗೋದು ಬೇಡ, ಇಡಿಯಾಗೋಣ ಅಂತ. ಇಡಿಗಳಾದರೆ ಬದುಕುವು, ಬಿಡಿಗಳಾದರೆ ಬದುಕಲಾರವು ಅಂತೇಳಿ. ಅಂಥ ಚೆನ್ನಮ್ಮನ ಪರಂಪರೆ ಹೊಂದಿರತಕ್ಕಂಥ ನಾವೆಲ್ಲರೂ ಸಹ ಯಾವತ್ತೂ ಸಹ ಸ್ವತಂತ್ರ ಬಗ್ಗೆ ಆ ಸ್ವಾಭಿಮಾನದ ಕಿಚ್ಚನ್ನು ಹೊತ್ತಿಸ್ಕೊಳ್ಳೋ ಪ್ರಯತ್ನ ಮಾಡೋಣ. ಯಾವ ಕಾರಣಕ್ಕೂ ಸ್ವಾಭಿಮಾನ ಬಿಟ್ಟು ಬದುಕುವಂಥ ಪ್ರಯತ್ನ ಮಾಡೋದು ಬೇಡ. ಆ ಹಿನ್ನೆಲೆ ಒಳಗೆ ಕನ್ನಡಿಗರು ಯಾವತ್ತು ಸ್ವಾಭಿಮಾನಗಳು, ಅದು ರಾಯಣ್ಣ ಆಗಿರ್ಬೋದು, ಚೆನ್ನಮ್ಮ ಆಗಿರ್ಬೋದು, ಬಹುತೇಕ ಉತ್ತರ ಕರ್ನಾಟಕದ ರಾಜ ಮಹಾರಾಜಗಳು ಎಂದು ಸ್ವಾಭಿಮಾನ ಬಿಟ್ಟು ಬದುಕಿಲ್ಲ. ಅದೇ ಪರಪಂದಿರತಕ್ಕಂಥ ನಾವುಗಳು ಸಹ ಆ ಸ್ವಾಭಿಮಾನದ ಗುಣ ನಮ್ಮ ನಿರಂತರವಾಗಿ ಬರಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಈ ಒಂದು ಚೆನ್ನಮ್ಮನ ಉತ್ಸವವನ್ನು, ಚೆನ್ನಮ್ಮನ ವಿಜಯೋತ್ಸವ ದಿನವನ್ನು ನಮ್ಮ ಕರ್ನಾಡಿನ ಸ್ವಾಭಿಮಾನ ದಿನವನ್ನಾಗಿ ಆಚರಣೆ ಮಾಡೋ ಮೂಲಕವಾಗಿ ನಮ್ಮ ಯುವಕರು ಸ್ವಾಭಿಮಾನ ಕಳ್ಕೊಳಕತ್ತಾರೆ, ಎಲ್ಲೇ ಒಂದು ಕಡೆ ಸ್ವತಂತ್ರತೆಯ ಪ್ರಜ್ಞೆ ಕಾಳಜಿ ಕಳ್ಕೊಳ್ತಿದ್ದಾರೆ, ಅವರ ಆ ಸ್ವಾಭಿಮಾನ ಗುಣವನ್ನು ಬೆಳೆಸ್ಕೊಳ್ಳೋ ಪ್ರಯತ್ನ ಮಾಡೋಣ. ಒಂದೊತ್ತು ಗಂಜಿ ಉಂಡಾದ ಬದುಕೋಣ, ಸ್ವಾಭಿಮಾನ ಬಿಟ್ಟು ಬದುಕೋದು ಬೇಡ ಎನ್ನುವಂಥ ಗುಣ ನಮ್ಮಲ್ಲಿ ಬರಬೇಕನ್ನೋ ದೃಷ್ಟಿಯಲ್ಲಿ ಚೆನ್ನಮ್ಮ ಸ್ಫೂರ್ತಿಯಾಗಲಿರುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಒಟ್ಟಾರೆ ಈ ಕಿತ್ತೂರು ಉತ್ಸವದ ಈ ವರ್ಷ ನಾನು ಬಾಬಾ ಸಾಹೇಬ್ ಪಾಟೀಲ್ ಹೇಳಿದೆ, ಅನುದಾನ ಮತ್ತೆ ಎಷ್ಟಂದ್ರೆ ಅಂತೇಳಿ. ಅವ್ರು ಯಾವಾಗ MLA ಆಗಿದ್ದಾರೋ, MLA ಆದ್ಮೇಗಿಂದ ಕಿತ್ತೂರು ಉತ್ಸವದ ಕಳೆನೇ ಭಾಳ ವಿಶೇಷವಾಗಿದೆ ಅಂತ. ಕಾರಣ ಅದಕ್ಕಿಂತ ಮುಂಚಿತವಾಗಿ.